Smriti Irani ಯಾರು, ಅವರ ಹಿನ್ನೆಲೆಯನ್ನು, ರಾಹುಲ್ ಮತ್ತು Congress ಪಾಲಿಗೆ ಅವರು ವಿಲನ್ ಆಗಿದ್ದು ಹೇಗೆ? ಸ್ನೇಹಿತರೆ, ಕಳೆದ ಎರಡು ಲೋಕಸಭಾ ಚುನಾವಣೆಯಲ್ಲಿ ಮತ್ತು ಮೋದಿ ಸರ್ಕಾರದಲ್ಲಿ ಅತ್ಯಂತ ಮುಂಚೂಣಿಯಲ್ಲಿ ಕೇಳಿ ಬರ್ತಾ ಇರೋ ಹೆಸರು Smriti Irani. Congress ನ ಗಾಂಧಿ ಫ್ಯಾಮಿಲಿ ಕುಡಿಯನ್ನ ಅವರ ಕ್ಷೇತ್ರದಿಂದಲೇ ಹೊರಗಟ್ಟಿ, ಮೊದಲು ಫೈಟ್ ಕೊಟ್ಟು ಆಮೇಲೆ ಸೋಲಿಸಿ, ಈಗ ಫೈನಲಿ ಹೊರಗಟ್ಟಿ BJPಯ ಎಮರ್ಜಿಂಗ್ ವುಮನ್ ಲೀಡರ್ ಆಗೋಕೆ ಎಲ್ಲ ಪರಿಸರವನ್ನು ಸೃಷ್ಟಿ ಮಾಡ್ಕೊಳ್ತಿದ್ದಾರೆ. ಸ್ಮೃತಿ ರಾಷ್ಟ್ರ ರಾಜಕೀಯದಲ್ಲಿ ಇಂಪಾರ್ಟೆಂಟ್ ಚಾಪ್ಟರ್ ಅಂತ ಹೇಳೋ ಮಟ್ಟಿಗೆ ತಮ್ಮ ಪ್ರೊಫೈಲನ್ನು ಬಿಲ್ಡ್ ಮಾಡ್ಕೊಳ್ತಿದ್ದಾರೆ. ಹಾಗಿದ್ರೆ ನಿಜಕ್ಕೂ ಈ Smriti Irani ಯಾರು? ಮೋದಿಗೆ ಒಂದು ಟೈಮ್ನಲ್ಲಿ ಬೈದಿದ್ದವರು ಆಮೇಲೆ ಹೇಗೆ ಮೋದಿ ಸರ್ಕಾರದಲ್ಲಿ ಮಂತ್ರಿಯಾದರು? ಜಿದ್ದಾಜಿದ್ದಿನ ಯು ಪಿ ಅಖಾಡದಲ್ಲೂ ಗೆದ್ದ ಇವರ ಸಕ್ಸಸ್ ಕಥೆ ಏನು? ರಾಜಕಾರಣದಲ್ಲಿ ಸಿನಿಮಾ ನಟಿಯರಿಗೆ, ಅದರಲ್ಲೂ ಮಾಡೆಲ್ಗಳಿಗೆ ಈಸಿಯಾಗಿ ಸಕ್ಸಸ್ ಸಿಗಲ್ಲ ಅಂತ ಹೇಳ್ತಾರೆ. ಗೆಲ್ತಾರೆ, ಒಂದು ಕ್ಷೇತ್ರ ಗೆಲ್ತಾರೆ, ಸುಮ್ಮನೆ ಮತ್ತೊಂದೆರಡು ಸರಿ ಗೆಲ್ತಾರೆ, ಮತ್ತು ಹೋಗ್ತಾರೆ. ಈ ರೀತಿ ಟ್ರೆಂಡನ್ನೇ ನಾವು ನೋಡ್ತಾ ಬರ್ತಾ ಇದ್ದೀವಿ. ಅಂಥದ್ರಲ್ಲಿ ಅಂಥ ದೊಡ್ಡ ಪೊಲಿಟಿಕಲ್ ಬ್ಯಾಕ್ಗ್ರೌಂಡೇ ಇಲ್ಲದೆ ಈ ದೇಶದ ಪವರ್ಫುಲ್ ಪೊಲಿಟಿಕಲ್ ಫ್ಯಾಮಿಲಿಯ ಭವಿಷ್ಯದ ಕುಡಿಯನ್ನೇ ಸೋಲಿಸೋ ಮಟ್ಟಿಗೆ ಹೇಗೆ ಗ್ರೋ ಆದರು? ಎಲ್ಲ ವಿಚಾರಗಳನ್ನೇ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಆರ್ ಎಸ್ ಎಸ್ ಕುಟುಂಬದ ಹಿನ್ನೆಲೆ. ಸ್ನೇಹಿತರೆ, Smriti Irani ಹುಟ್ಟಿದ್ದು ಮಾರ್ಚ್ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ದಿಲ್ಲಿಯಲ್ಲಿ. ತಂದೆ ಅಜಯ್ ಮಲ್ಹೋತ್ರಾ ಪಂಜಾಬಿ, ತಾಯಿ ಬೆಂಗಾಲಿ ಶಿಬಾನಿ ನಿ ಬಕ್ಚಿ ಅಂತ. ಇವರು ಜನಸಂಘದ ಮೆಂಬರ್ ಆಗಿದ್ರು. ಇವರ ತಾತ ಆರ್ ಎಸ್ ಎಸ್ನಲ್ಲಿದ್ದರು. ಅಷ್ಟನ್ನು ಬಿಟ್ಟರೆ ಅಂಥ ದೊಡ್ಡ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಯಾವುದು ಸ್ಮೃತಿ ಇರಾನಿಗೆ ಇರಲಿಲ್ಲ. ಬಾಲ್ಯದಲ್ಲಿ ಇವರನ್ನ ಸ್ಮೃತಿ ಮಲ್ಹೋತ್ರಾ ಅಂತ ಕರಿತಾ ಇದ್ರು. ಎರಡು ಸಾವಿರದ ಒಂದರಲ್ಲಿ ಇವರು ಪಾರ್ಸಿ ಬಿಸ್ನೆಸ್ ಮ್ಯಾನ್ ಜುಬಿನ್ ಇರಾನಿಯನ್ನ ಮದುವೆ ಆದ್ಮೇಲೆ ಇವರು ಕೂಡ ಇರಾನಿ ಅಂತ ಹೆಸರನ್ನ ಚೇಂಜ್ ಮಾಡಿಕೊಂಡ್ರು. ಮನೆಯಲ್ಲಿ ಮೂರು ಜನ ಹೆಣ್ಮಕ್ಕಳಲ್ಲಿ ಸ್ಮೃತಿ ಅವರೇ ಹಿರಿಯವರು. ಸೆಕೆಂಡ್ ಪಿ ಯು ಸಿ ತನಕ ಓದಿರೋ Smriti Irani ಆಮೇಲೆ ಮಾಡೆಲ್ ಆಗಿ ಗುರುತಿಸ್ಕೊಂಡ್ರು. Miss India ದ ಸ್ಪರ್ಧಿ ಬಣ್ಣದ ಲೋಕಕ್ಕೂ ಎಂಟ್ರಿ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ Miss India ಕಾಂಪಿಟಿಷನ್ನಲ್ಲಿ ಭಾಗಿಯಾಗಿದ್ದ Smriti Irani ಆನಂತರ ಮಿಕಾ ಸಿಂಗ್ ಅವರ ಬೊಲಿಯನ್ ಮತ್ತು ಸಾವನ್ ಮೇ ಲಗ್ಗೈ ಆಗ್ ಅನ್ನೋ ಆಲ್ಬಮ್ ಸಾಂಗ್ಗಳಲ್ಲೂ ಕಾಣಿಸ್ಕೊಂಡ್ರು. ಆ ಬಳಿಕ ಟಿವಿ ಸೀರೀಸ್ನಲ್ಲಿ ಆಕ್ಟ್ ಮಾಡಿದ್ರು. ಆತಿಶ್ ಮತ್ತು ಹಮ್ ಹೈ ಕಲ್ ಆಜ್ ಔರ್ ಕಲ್ ಈ ಎಲ್ಲ ಹಿಂದಿ ಹೆಸರಿನ ಈ ಸೀರೀಸ್ನಲ್ಲಿ ಸ್ಟಾರ್ ಪ್ಲಸ್ನಲ್ಲಿ ಪ್ರಸಾರ ಆಗಿತ್ತು, ಅದರಲ್ಲಿ ಕಾಣಿಸ್ಕೊಂಡ್ರು. ಅದರೊಂದರಲ್ಲಿ ಅವಳಿ ಸಹೋದರಿಯಾಗಿ ಮತ್ತು ತುಳಸಿ ಮೆಹಿರ್ ವಿರಾನಿ ಅನ್ನೋ ಕ್ಯಾರೆಕ್ಟರ್ನಲ್ಲಿ ಕಾಣಿಸ್ಕೊಂಡ್ರು. ಆಮೇಲೆ ಜಿ ಟಿವಿಯಲ್ಲಿ ಪ್ರಸಾರವಾಗ್ತಾ ಇದ್ದ ರಾಮಾಯಣ ಧಾರಾವಾಹಿಯಲ್ಲಿ ಸೀತೆಯಾಗಿ ನಟಿಸಿದ್ರು. ಬಳಿಕ ಕುಚ್ ದಿಲ್ ಸೆ, ವಿರುದ್ಧ್ ಹೀಗೆ ಅನೇಕ ಶೋಗಳಲ್ಲಿ ಬಣ್ಣ ಹಚ್ಚಿದ್ರು. ಆಮೇಲೆ ಅನೇಕ ಥಿಯೇಟರ್ ಪ್ರಾಜೆಕ್ಟ್ಗಳಲ್ಲಿ ಕಾಣಿಸ್ಕೊಂಡ್ರು. ಮಾಲಿಕ್ ಏಕ್, ಜೈ ಬೋಲೋ ತೆಲಂಗಾಣ ಹೀಗೆ ಅನೇಕ ಸಿನಿಮಾಗಳಲ್ಲೂ ಕೂಡ ಇವರು ನಟಿಸಿದ್ರು. ಹಿಂದಿ, ತೆಲುಗು, ಬೆಂಗಾಲಿ, ಗುಜರಾತಿ ಹೀಗೆ ಹಲವು ಭಾಷೆಗಳಲ್ಲಿ ನಟಿಸಿದ್ರು. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಎರಡು ಸಾವಿರದ ಒಂದರಲ್ಲಿ ಮದುವೆಯಾಗಿ ಆನಂತರ ರಾಜಕೀಯಕ್ಕೆ ಬಂದರೂ ಕೂಡ ಅವರು ಈ ಆಕ್ಟಿಂಗ್ ಫೀಲ್ಡ್ನಿಂದ ದೂರ ಆಗಿರಲಿಲ್ಲ. ಎರಡು ಸಾವಿರದ ಹದಿಮೂರಲ್ಲೂ ಕೂಡ ಅವರು ಏಕ್ತಿ ನಾಯಕ ಅನ್ನೋ ಹಾರರ್ ಸೀರೀಸ್ನಲ್ಲಿ ಇಂಪಾರ್ಟೆಂಟ್ ರೋಲ್ ನಿಭಾಯಿಸ್ತಾ ಇದ್ರು.
ಆದರೆ ಆ ನಂತರ ಮೋದಿ ಸಂಪುಟದಲ್ಲಿ ಮಂತ್ರಿಯಾದ ಮೇಲೆ ಅದನ್ನು ಸ್ಟಾಪ್ ಮಾಡಿದ್ರು. ರಾಜಕೀಯಕ್ಕೆ ಎಂಟ್ರಿ ಆಗಿದ್ದು ಹೇಗೆ? ಎರಡು ಸಾವಿರದ ಮೂರರಲ್ಲಿ ಅವರು BJP ಸೇರ್ಕೊಂಡಿದ್ರು. ಮಹಾರಾಷ್ಟ್ರದಲ್ಲಿ ಯೂತ್ ವಿಂಗ್ನ ವೈಸ್ ಪ್ರೆಸಿಡೆಂಟ್ ಕೂಡ ಆಗಿದ್ದ ಇವರು ಎರಡು ಸಾವಿರದ ನಾಲ್ಕರಲ್ಲಿ ಮೊದಲ ಬಾರಿಗೆ ಚುನಾವಣಾ ರಾಜಕೀಯಕ್ಕೆ ಧುಮುಕಿದ್ರು. ದೆಹಲಿಯ ಚಾಂದಿನಿ ಚೌಕ್ನಲ್ಲಿ ಖ್ಯಾತ ವಕೀಲ ಕಪಿಲ್ ಸಿಬಲ್ ಅವರ ಮುಂದೆ ಸೋಲನ್ನು ಅನುಭವಿಸಿದ್ರು. ಅಷ್ಟೇ ಅಲ್ಲ, ಎರಡು ಸಾವಿರದ ನಾಲ್ಕರಲ್ಲಿ ಶೈನಿಂಗ್ ಇಂಡಿಯಾ ಅನ್ಕೊಂಡೆ ವಾಜಪೇಯಿ ಅವರು ಸೋತಾಗ ಅದಕ್ಕೆಲ್ಲ ಮೋದಿ ಕಾರಣ ಅಂತ ನೇರವಾಗಿ ಮೋದಿ ಮೇಲೆ ವಾಗ್ದಾಳಿ ಮಾಡಿದ್ರು. ಗುಜರಾತ್ ಗಲಭೆಯಿಂದ BJP ಸೋತಿದೆ, ಮೋದಿ ತಮ್ಮ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು, ಇಲ್ಲಾಂದ್ರೆ ನಾನು ಉಪವಾಸ ಕೂರ್ತೀನಿ ಅಂತ ಮೋದಿಗೆ ನೇರವಾಗಿ ಬೆದರಿಕೆ ಹಾಕಿದ್ರು. ಅದಾದ್ಮೇಲೆ ಕ್ರಮ ತಗೋಬೇಕಾಗತ್ತೆ ಅಂತ ಎಚ್ಚರಿಸಿದ ಮೇಲೆ Smriti Irani ಸುಮ್ಮನಾದ್ರು. ಆಮೇಲೆ ಎರಡು ಸಾವಿರದ ಒಂಬತ್ತರಲ್ಲಿ ಅಂದ್ರೆ BJPಯಲ್ಲಿ ಅಡ್ವಾಣಿ ಕಂಟ್ರೋಲ್ ಇದ್ದಾಗ ಇವರು BJPಯ ನ್ಯಾಷನಲ್ ಎಕ್ಸಿಕ್ಯೂಟಿವ್ನ ಮೆಂಬರ್ ಆಗಿ ಸೆಲೆಕ್ಟ್ ಆದರು. ಬಳಿಕ BJP ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಕೂಡ ಮಾಡಲಾಯಿತು. ಆಮೇಲೆ BJP ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿಯೂ ಕೆಲಸ ಮಾಡಿದ್ರು. ಅಲ್ಲಿಂದ BJPಯಲ್ಲಿ ಇನ್ನಷ್ಟು ಆಕ್ಟಿವ್ ಆದ Smriti Irani ಆಮೇಲೆ ನಿರಂತರವಾಗಿ BJP ಪರವಾಗಿ ಮತ್ತು Congress ವಿರುದ್ಧ ಕ್ಯಾಂಪೇನ್ಗಳನ್ನು ಮಾಡ್ತಾ ಬಂದರು. ಯು ಪಿ ಎ ಸರ್ಕಾರದ ಅವಧಿಯಲ್ಲಿನ ಭ್ರಷ್ಟಾಚಾರ, ಬೆಲೆ ಏರಿಕೆ ಸೇರಿ ಅನೇಕ ಹೋರಾಟಗಳಲ್ಲಿ ಇವರು ಭಾಗಿಯಾಗಿದ್ದರು. ಆಮೇಲೆ ಎರಡು ಸಾವಿರದ ಹನ್ನೊಂದರಲ್ಲಿ ಗುಜರಾತ್ನಿಂದ ಇವರನ್ನ ರಾಜ್ಯಸಭೆಗೆ ಕಳಿಸ್ಕೊಡ್ಲಾಯಿತು. ಅಲ್ಲಿಂದ ಇವರ ಹೋರಾಟ ಮತ್ತಷ್ಟು ಜಾಸ್ತಿ ಆಯಿತು. BJPಯ ಪ್ರತಿ ಹೋರಾಟಗಳಲ್ಲಿ ಸ್ಮೃತಿ ಮುಂಚೂಣಿಯಲ್ಲಿ ಕಾಣಿಸಿಕೊಳ್ಳೋಕೆ ಶುರು ಮಾಡಿದ್ರು. ಬಳಿಕ ಅಂತಿಮವಾಗಿ ಇವ್ರನ್ನ Uttar Pradesh ದ ಅಖಾಡಕ್ಕೆ, Amethi ಗೆ Rahul Gandhi ವಿರುದ್ಧ ಕಣಕ್ಕಿಳಿಸಲಾಯಿತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಗೆದ್ದು ಸೋತ Smriti Irani. ಸ್ನೇಹಿತರೆ, Amethi ಕ್ಷೇತ್ರದ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತು. ಗಾಂಧಿ ಕುಟುಂಬದ ಭದ್ರಕೋಟೆ ಅಂತ ಕರೆಸ್ಕೊಳ್ತಾ ಇದ್ದ ಕ್ಷೇತ್ರ. ಹದಿಮೂರು ಸಲ Congress ಗೆದ್ದಿದೆ, ಅದರಲ್ಲಿ ಒಂಬತ್ತು ಸಲ ನೆಹರು ಗಾಂಧಿ ಕುಟುಂಬವೇ ಗೆದ್ದಿದೆ. Sonia Gandhi ಕೂಡ ಗೆದ್ದಿದ್ದ ಕ್ಷೇತ್ರ. ಎರಡ್ ಸಾವಿರದ ನಾಲ್ಕರಲ್ಲಿ Sonia Gandhi ಮಗಂಗೆ ಅಂತ ಅದನ್ನು ಬಿಟ್ಟು ಅವರು Rae Bareli ಗೆ ಹೋಗಿದ್ದು ಅಂತ ಕ್ಷೇತ್ರ ಇದು. ಆ ಕ್ಷೇತ್ರಕ್ಕೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆಲ್ರೆಡಿ Rahul Gandhi ಎರಡು ಸಲ ಎಂ ಪಿ ಆಗಿದ್ರು ಆ ಕ್ಷೇತ್ರದಲ್ಲಿ. ಅಲ್ಲಿ Amit Shah ಮತ್ತು ಮೋದಿ ಜೋಡಿ ಅಚ್ಚರಿ ರೀತಿಯಲ್ಲಿ Smriti Irani ಯನ್ನ ರಾಹುಲ್ ವಿರುದ್ಧ ಕಣಕ್ಕಿಳಿಸ್ತು. ಅಷ್ಟೊತ್ತಿಗೆ ಮಹಿಳಾ ಮೋರ್ಚಾ ಅಧ್ಯಕ್ಷೆಯಾಗಿ ಮತ್ತು ಯು ಪಿ ಎ ವಿರುದ್ಧ ಹೋರಾಟದಲ್ಲೂ ಸ್ಮೃತಿ ಒಂದು ಮಟ್ಟಿಗೆ ಹೆಸರನ್ನ ಮಾಡಿದರು. ಪಕ್ಷದಲ್ಲೂ ಒಂದು ಹಂತಕ್ಕೆ ಪ್ರಭಾವಿಯಾಗಿದ್ರು. ಸೊ ಈ ಎಲ್ಲ ಕಾರಣಗಳಿಂದ ಸ್ಮೃತಿ ಅವರನ್ನ ರಾಹುಲ್ ವಿರುದ್ಧ ಕಣಕ್ಕಿಳಿಸಲಾಯಿತು. ಆದರೆ ಆ ಎಲೆಕ್ಷನ್ ಅಲ್ಲಿ ರಾಹುಲ್ ಸೋಲ್ತಾರೆ ಅಂತ ಯಾರು ನಿರೀಕ್ಷೆ ಮಾಡಿರಲಿಲ್ಲ. ರಾಹುಲ್ ಗೆದ್ರು, ಆದ್ರೆ ಸ್ಮೃತಿ ಸೋಲಿಲ್ಲ. ಯಾಕಂದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ರಾಹುಲ್ ವಿರುದ್ಧ ಅಲ್ಲಿ BJP ಪಡೆದಿದ್ದು ಬರೀ ಮೂವತ್ತೇಳು ಸಾವಿರ ಓಟು ಅಷ್ಟೇ ಓಟು ಬಿದ್ದಿತ್ತು ಎರಡ್ ಸಾವಿರದ ಒಂಬತ್ತರಲ್ಲಿ Amethi ಯಲ್ಲಿ BJPಗೆ Rahul Gandhi ವಿರುದ್ಧ. ಆದರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಪ್ರಭಾವ, Smriti Irani ಫೈಟ್ ಎಲ್ಲ ಸೇರಿ BJP ಸೀದಾ ಎರಡನೇ ಸ್ಥಾನಕ್ಕೆ ಬಂತು. ಮೂರು ಲಕ್ಷದ ಏಳ್ನೂರ ನಲವತ್ತೆಂಟು ಮತಗಳನ್ನು ಪಡೆದುಬಿಟ್ರು. ಮೂವತ್ನಾಲ್ಕು ಪಾಯಿಂಟ್ ಮೂರು ಎಂಟು ಪರ್ಸೆಂಟ್ ವೋಟ್ ಶೇರ್ ಪಡ್ಕೊಂಡು ರಾಹುಲ್ ಗಾಂಧಿಗೆ ಟೈಟ್ ಫೈಟ್ ಕೊಟ್ಟರು. ಆ ಟೈಮ್ನಲ್ಲಿ ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ರಾಹುಲ್ ಗಾಂಧಿಯ ವೋಟ್ ಶೇರ್ ಎಪ್ಪತ್ತೊಂದು ಪರ್ಸೆಂಟ್ನಿಂದ ನಲವತ್ತಾರು ಪರ್ಸೆಂಟ್ಗೆ ಬಿದ್ದೋಯ್ತು. ಸೊ ಆರಂಭದ ಎಲೆಕ್ಷನ್ನಲ್ಲಿ ಗೆಲ್ಲದೆ ಹೋದರೂ ಕೂಡ ಒಳ್ಳೆ ಫೈಟ್ ಕೊಟ್ಟರು ಅಂತ ಕರೆಸ್ಕೊಂಡಿದ್ದ ಸ್ಮೃತಿಯನ್ನ ಮೋದಿ ಸಂಪುಟದಲ್ಲಿ ಕ್ಯಾಬಿನೆಟ್ ಮಂತ್ರಿ ಮಾಡಲಾಯಿತು. ರಾಜ್ಯಸಭೆಗೆ ಅವ್ರನ್ನ ಆಯ್ಕೆ ಮಾಡಿದ ಬಳಿಕ ಎರಡು ಸಾವಿರದ ಹದಿನಾಲ್ಕರಿಂದ ಹದಿನಾರರ ತನಕ ಮಾನವ ಸಂಪನ್ಮೂಲ ಸಚಿವೆಯಾಗಿ ಒಂದು ಇಂಪಾರ್ಟೆಂಟ್ ಪೋರ್ಟ್ಫೋಲಿಯೋವನ್ನು ಅವರು ನಿಭಾಯಿಸಿದ್ರು. ಆಮೇಲೆ Smriti Irani ಮೇಲೆ ಒಂದಷ್ಟು ಆರೋಪಗಳು ಬಂದವು. ಇವರು ಮಾನವ ಸಂಪನ್ಮೂಲ ಸಚಿವೆಯಾಗಿದ್ದಾಗ ಟೆಕ್ಸ್ಟ್ ಬುಕ್ ಚೇಂಜ್ ಮಾಡ್ತಾ ಇದ್ದಾರೆ, ಪಠ್ಯ ಪುಸ್ತಕಗಳಲ್ಲಿ ತೀರಾ ಹಿಂದುತ್ವದ ಐಡಿಯಾಲಜಿಗಳನ್ನು ಜಾಸ್ತಿ ತುಂಬ್ತಾ ಇದ್ದಾರೆ ಅಂತೆಲ್ಲ ಆರೋಪ ಕೇಳಿಬಂದ್ವು. ಅದಾದಮೇಲೆ ಇವರ ವಿದ್ಯಾಭ್ಯಾಸದ ಬಗ್ಗೆ ಕೂಡ ವಿವಾದ ಆಯಿತು. ಇವರು ಮಾಡಿರೋದು ಸೆಕೆಂಡ್ ಪಿ ಯು ಸಿ ಮಾತ್ರ, ಬಟ್ ಇವರು ಡಿಗ್ರಿ ಓದಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ ಅಂತ ಹೇಳಿ ಒಂದಷ್ಟು ಆರೋಪಗಳು ಕೇಳಿಬಂದ್ವು. ಹೀಗಾಗಿ ಮೋದಿ ಸರ್ಕಾರ ಇವರ ಪೋರ್ಟ್ಫೋಲಿಯೋವನ್ನು ಚೇಂಜ್ ಮಾಡ್ತು. ನಿಮಗೆ ಗೊತ್ತಿರ್ಬೋದು, ಮೋದಿ ಮೊದಲ ಅವಧಿಯಲ್ಲಿ ಈ ರೀತಿ ಸಾಕಷ್ಟು ಬದಲಾವಣೆಗಳನ್ನು ಮಾಡಲಾಗಿತ್ತು. ಆಗ ಸ್ಮೃತಿ ಅವರ ಖಾತೆಯನ್ನು ಕೂಡ ಚೇಂಜ್ ಮಾಡಿ ಅವರಿಗೆ ಸ್ವಲ್ಪ ಕಮ್ಮಿ ಮಹತ್ವದ ಜವಳಿ ಖಾತೆಯನ್ನು ಕೊಡಲಾಯಿತು. ಯಾವುದು ಮಹತ್ವ ಇಲ್ಲದೇ ಇರೋ ಖಾತೆ ಇಲ್ಲ, ಬಟ್ ಮಾನವ ಸಂಪನ್ಮೂಲ ಇಲಾಖೆ, ಇವಾಗ ಎಜುಕೇಷನ್ ಮಿನಿಸ್ಟ್ರಿ ಅಂತ ಏನು ಕರಿತೀವಿ, ಅದಕ್ಕೆ ಕಂಪೇರ್ ಮಾಡಿದ್ರೆ ಜವಳಿ ಒಂಚೂರು ಆ ಹೈರಾರ್ಕಿಯಲ್ಲಿ ಚೂರು ಕೆಳಗೆ ನೋಡಲಾಗತ್ತೆ, ಅದನ್ನು ಕೊಡಲಾಯಿತು. ಆಮೇಲೆ ಅವರು ಮತ್ತೆ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು. ರಾಹುಲ್ ಕ್ಷೇತ್ರ ಬಿಡಿಸಿದ ಸ್ಮೃತಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸೋತರೂ ಕೂಡ ಆ ಬಳಿಕ Amethi ಗೆ ಪದೇ ಪದೇ ಹೋಗಿ ಕ್ಷೇತ್ರದಲ್ಲಿ ಆಕ್ಟಿವ್ ಆಗಿದ್ದ ಸ್ಮೃತಿಯವರ ಓಡಾಟವನ್ನ Congress ನೆಗ್ಲೆಕ್ಟ್ ಮಾಡ್ತು. ರಾಹುಲ್ ನೆಗ್ಲೆಕ್ಟ್ ಮಾಡಿದ್ರು, ದೊಡ್ಡ ಬೆಲೆ ತೆರಬೇಕಾಗಿ ಬಂತು. ಯಾಕಂದ್ರೆ ಸೋತ ಮೇಲೂ ಪದೇ ಪದೇ ಕ್ಷೇತ್ರಕ್ಕೆ ಹೋಗಿ ಕೇಂದ್ರ ಮಂತ್ರಿಯಾಗಿ ಯೋಜನೆಗಳನ್ನು ತಗೊಂಡು ಹೋಗಿ Amethi ಯಲ್ಲಿ Rahul Gandhi ವಿರುದ್ಧ ಬೇಸ್ ಗಟ್ಟಿ ಮಾಡಿಕೊಂಡ್ರು Smriti Irani. ಪರಿಣಾಮ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ರಾಹುಲ್ ಗಾಂಧಿಯ ವೋಟ್ ಶೇರ್ ನಲವತ್ಮೂರು ಪಾಯಿಂಟ್ ಎಂಟು ನಾಲ್ಕು ಪರ್ಸೆಂಟ್ಗೆ ಇಳಿತು. ಸೋತರು. Smriti Irani ನಲವತ್ತೊಂಬತ್ತು ಪಾಯಿಂಟ್ ಏಳು ಒಂದು ಪರ್ಸೆಂಟ್ ವೋಟ್ ಶೇರ್ ಪಡ್ಕೊಂಡ್ರು. ಸುಮಾರು ಐವತ್ತು ಸಾವಿರ ಮತಗಳ ಅಂತರದಿಂದ ಗೆದ್ದುಬಿಟ್ರು. Rahul ಗಾಂಧಿಯನ್ನು ಸೋಲಿಸಿ ಜೈಂಟ್ ಕಿಲ್ಲರ್, ದೈತ್ಯ ಸಂಹಾರಿ ಅಂತ ಕರೆಸ್ಕೊಂಡ್ರು. ಕೇರಳದ ವಯನಾಡುನಲ್ಲೂ ರಾಹುಲ್ ಸ್ಪರ್ಧೆ ಮಾಡಿದ್ದರಿಂದ Rahul Gandhi ಸಂಸತ್ ಪ್ರವೇಶ ಮಾಡಕ್ಕೆ ಸಾಧ್ಯ ಆಯಿತು. ಇಲ್ಲ ಅಂದ್ರೆ ಲೋಕಸಭೆಯ ಹೊರಗೆ ಉಳಿಯಬೇಕಾದ ಪರಿಸ್ಥಿತಿ ಬರ್ತಾ ಇತ್ತು, ಬರೀ Amethi ಯಿಂದ ಮಾತ್ರ ಸ್ಪರ್ಧೆ ಮಾಡಿದ್ದಿದ್ದರೆ. ಇನ್ನು ಈ ಬಾರಿ ಕೂಡ ಕಳೆದ ಸಲದಂತೆ ರಾಹುಲ್ ವರ್ಸಸ್ ಸ್ಮೃತಿ ಅನ್ನೋ ನಿರೀಕ್ಷೆ ಇತ್ತು. ಆದರೆ ಈ ಬಾರಿ ರಾಹುಲ್ Amethi ಯನ್ನೇ ಬಿಟ್ಟುಬಿಟ್ಟು ತಾಯಿ ಸ್ಪರ್ಧೆ ಮಾಡ್ತಾ ಇದ್ದ Rae Bareli ಗೆ ಹೋಗಿದ್ದಾರೆ. ಈಗ ಈ ಮೂಲಕ ಬರೀ ರಾಹುಲ್ ಗಾಂಧಿಯನ್ನ ಸೋಲ್ಸಿದ್ ಮಾತ್ರ ಅಲ್ಲ, ಅವರ ಕ್ಷೇತ್ರವನ್ನೇ ಬಿಟ್ಟು ಬೇರೆ ಕಡೆಗೆ ಹೋಗುವಂತೆ ಮಾಡಿದ್ರು ಅನ್ನೋ ಒಂದು ಲೈನ್ ಅನ್ನ ಈಗ ತಮ್ಮ ರೆಸ್ಯೂಮ್ನಲ್ಲಿ Smriti Irani ಸೇರಿಸ್ಕೊಂಡಂತಾಗಿದೆ. ಇವರು ಮಂತ್ರಿಯಾಗಿ ಸಾಕಷ್ಟು ಅನುದಾನವನ್ನ ಕೂಡ Amethi ಗೆ ತಗೊಂಡು ಹೋಗಿದ್ದಾರೆ. ಯಾಕಂದ್ರೆ ಗೊತ್ತಿತ್ತು, ಗೆದ್ದ ಮೇಲೆ ಸುಮ್ಮನೆ ಬಿಟ್ಟರೆ ಆಗಲ್ಲ, ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಮತ್ತೆ Rahul Gandhi ಸ್ಪರ್ಧೆ ಮಾಡಿದ್ರೆ ಮತ್ತೆ ಟೈಟ್ ಆಗುತ್ತೆ ಅಂತ. ಹಾಗಾಗಿ ಕಳೆದ ಐದು ವರ್ಷಗಳಲ್ಲಿ ಕ್ಷೇತ್ರದಲ್ಲಿ ಸಿಕ್ಕಾಪಟ್ಟೆ ಓಡಾಡಿದ್ರು Smriti Irani. ಜನರ ಕೈಗೆಲ್ಲ ಆರಾಮಾಗಿ ಸಿಗ್ತಾರೆ ಅಂತ ಕೂಡ ಒಪಿನಿಯನ್ ಕ್ರಿಯೇಟ್ ಮಾಡ್ಕೊಂಡ್ರು. ಸೊ ಒಂದು ವೇಳೆ Rahul Gandhi ಸಲ ಸ್ಪರ್ಧೆ ಮಾಡಿದ್ರು ಕೂಡ ಲಾಸ್ಟ್ ಟೈಮ್ಗಿಂತಲೂ ಟೈಟ್ ಫೈಟ್ ಅಲ್ಲಿ ಗ್ಯಾರಂಟಿ ಅನ್ನೋ ವಾತಾವರಣ ನಿರ್ಮಾಣ ಆಗಿತ್ತು. ಹೀಗಾಗಿ ಫೈನಲಿ ರಾಹುಲ್ ಅಲ್ಲಿನ ಸ್ಪರ್ಧೆಯ ವಿಚಾರವನ್ನೇ ಡ್ರಾಪ್ ಮಾಡಿದ್ದಾರೆ, ಬೇರೆ ಕ್ಷೇತ್ರದ ಕಡೆಗೆ ಹೋಗಿದ್ದಾರೆ. ಇದು ಎಲ್ಲೋ ಒಂದ್ ಕಡೆ ಸ್ಮೃತಿ ಅವರ ಪ್ರಭಾವ ವೃದ್ಧಿಗೂ ಕಾರಣ ಆಗೇ ಆಗುತ್ತೆ. ಯಾಕಂದ್ರೆ ಕಳೆದ ಸಲವೇ ಅವರು Congress ನ ಟಾಪ್ ಹೈಕಮಾಂಡ್ ಲೀಡರ್ ಅನ್ನ ಸೋಲಿಸಿದ್ದಾರೆ. Congress ನ ಅಘೋಷಿತ P M candidate Rahul Gandhi ನಿಮಗೆಲ್ಲ ಗೊತ್ತೇ ಇದೆ, ಅವ್ರನ್ನೇ ಸೋಲಿಸಿದ್ದಾರೆ. ಅದಾದ ಮೇಲೆ ಅವ್ರನ್ನ ಸ್ಟಾರ್ ಪ್ರಚಾರಕಿಯಾಗಿ ಎಲ್ಲ ಕಡೆ BJP ಪ್ರೊಜೆಕ್ಟ್ ಮಾಡಿತ್ತು. ಕಳೆದ ಅವಧಿಯಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮಂತ್ರಿ ಕೂಡ ಮಾಡಲಾಗಿತ್ತು. ಈಗ ಮಿನಿಸ್ಟ್ರಿ ಆಫ್ ಮೈನಾರಿಟಿ ಅಫೇರ್ಸ್ ಕೂಡ ಅವರ ಕೈಯಲ್ಲೇ ಇದೆ. ಇತ್ತೀಚೆಗೆ ಕೇರಳದ ವಯನಾಡಿಗೂ ಕೂಡ ಸ್ಮೃತಿ ಇರಾನಿಯನ್ನ ಕಳಿಸಿ ಅಲ್ಲಿ BJP ಪರವಾಗಿ ಪ್ರಚಾರ, Rahul Gandhi ವಿರುದ್ಧವಾಗಿ ಕ್ಯಾಂಪೇನ್ಗೆ Smriti Irani ಯನ್ನ BJP ಬಳಸಿತ್ತು. ಸೊ ಮುಂದಿನ ಸಲ ಮತ್ತೆ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದರೆ, Smriti Irani Amethi ಯಿಂದ ಗೆದ್ದು ಹೋದರೆ ಆಗ ಇನ್ನೊಂದು ಯಾವುದಾದ್ರೂ ಪ್ರಭಾವಿ ಖಾತೆಗೆ ಅವರು ಕಂಟೆಂಡರ್ ಆಗ್ತಾರೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.